ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ CH Narayanaswamy, Veekshaka Kannada ನ್ಯೂಸಿಂದ. ಪ್ರಿಯ ವೀಕ್ಷಕರೇ, ಈ ಹಿಂದೆ ನಾವು ಒಂದು ನೊಂದ ಮಹಿಳೆಯ ವಿಚಾರವಾಗಿ ಒಂದು ಸುದ್ದಿ ಮಾಡಿದ್ವಿ. ಇನ್ನು ಉಳಿದ ಸುದ್ದಿಯನ್ನು ಇವತ್ತು ನಮಗೆ ತೋರ್ಸೋಕ್ಕೆ ಬಯಸ್ತೇನೆ. ನೋಡಿ, ಈ ಘಟನೆ ಮೊಳಕಾಲ್ಮೂರು ತಾಲೂಕಿನ ಕೊಂಡ್ಲಹಳ್ಳಿಯನ ಗ್ರಾಮದಲ್ಲಿ ನಡೆದಿರ್ತಕ್ಕಂಥದ್ದು. ಈ ಮಹಿಳೆ ಈಗ ಹಾಲಿ ಶಾಲೆಯಲ್ಲಿ ಅತಿಥಿ ಶಿಕ್ಷಕಿಯಾಗಿ ಒಂದು ಖಾಸಗಿ ಶಾಲೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರು ಕೊಡ್ತಕ್ಕಂಥ ಅಲ್ಪ ಅಲ್ಪ ಸಂಬಳದಲ್ಲಿ ತನ್ನ ಮತ್ತು ತನ್ನ ಮಕ್ಕಳ ಜೀವನ ನಡೆಸ್ತಾ ಇದ್ದಾರೆ. ಈಕೆಯನ್ನು ಮದುವೆಯಾಗಿರ್ತಕ್ಕಂಥ ಮಹಾನುಭಾವ ಅವನೂ ಸಹ ಒಳ್ಳೆ ವಿದ್ಯಾವಂತನೇ, ದುಡಿಯತಕ್ಕಂಥ ಶಕ್ತಿ ಇರತಕ್ಕಂತಾನೆ. ಈಯಮ್ಮ ಮದುವೆಯ ಸಮಯದಲ್ಲಿ ಸುರದ್ರೂಪಿಯಾಗಿದ್ಲು ಅಂತೇಳಿ ಕೇಳಿ ಬರ್ತಾ ಇದೆ. ಭಾಳ ಚೆನ್ನಾಗಿದ್ಲಿ ಅಮ್ಮ ಅಂತೇಳಿ. ಆ ಚೆನ್ನಾಗಿರೋ ಟೈಮಲ್ಲಿ ಇವರು ಮನೆಯವರೆಲ್ಲ ಒಪ್ಪಿ ಇವನಿಗೆ ಮದುವೆ ಮಾಡಿದರು. ಮದುವೆ ಮಾಡಿದ ಮೇಲೆ ಇವನು ಕೆಲವೇ ಕೆಲವು ದಿನಗಳಲ್ಲಿ ಆ ಯಮ್ಮನ ಹತ್ರ ಚೆನ್ನಾಗಿದ್ದಿದ್ದು ಅಂತ ಆ ಯಮ್ಮನಿಂದ ಕೇಳಿ ಬರ್ತಾ ಇದೆ. ಆಮೇಲೆ ಇವೊಂದು ಟಾರ್ಚರ್, ಅನುಮಾನದ ಪಿಶಾಚಿ ಇವನ ಮೈ ಒಕ್ಕೊಡ್ತು. ಅಲ್ಲಿಂದ ಇಲ್ಲಿವರೆಗೂ ಆ ಯಮ್ಮನಿಗೆ ಕಿರುಕುಳ ತಪ್ಪಿಲ್ಲ. ಈ ಅಯೋಗ್ಯ ಅಂತಕ್ಕಂಥ ಗಂಡ ಯಾವುದಾದ್ರೂ ತಾನು ಕಟ್ಕೊಂಡಿರೋ ಹೆಂಡತಿಯವರನ್ನು ರೋಡಲ್ಲಿ ಹೊಡೆಯತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಕೊಂಡ್ಲೆಹಳ್ಳಿಯಲ್ಲಿ ಇವನು ಮನೆ ಮಾತಾಗ್ಬಿಟ್ಟಿದ್ದಾನೆ ಅಂತ ಸುದ್ದಿ. ಕುಡಿಯೋದು, ಬಂದ ಅಮ್ಮನಿಗೆ ಹೊಡೆಯೋದು, ಎರಡೇ ಇವೊಂದು ಜೀವನದಲ್ಲಿ ನಡೀತಾ ಇರೋದು. ಇವಾಗ ಇವನು ಬೇಕಾದರೆ ಎಲ್ಲಿಯಾದರೂ ಭಿಕ್ಷೆ ಮಾಡ್ಕೊಂಡಾದರೂ ಕುಡಿಲಿ, ಯಾರ ಮನೆಯನ್ನ ಕಸ ಬೇಯಿಸಿದ್ರು ಕಸ ಬಾಸಿ ಬಿಟ್ಟು ದುಡ್ಡು ದುಡ್ಕೊಂಡು ಕುಡೀಲಿ. ಅದು ಬಿಟ್ಟು ಬಿಟ್ಟು ಮನೆಯಲ್ಲಿರೋ ಸಾಮಾನುಗಳು ಮಾರ್ತಾನೆ ಅಂದರೆ ಇವನು ಎಂಥ ಕೀಳು ಮಟ್ಟದ ಕುಟುಂಬದಲ್ಲಿ ಹುಟ್ಟಿದ್ದಾನೆ ಅಂತೇಳಿ. ಈ ಕಡೆ ಮಾವನ ಮನೆಯಿಂದನೂ ಯಮ್ಮನಿಗೆ ಸರಿಯಾದ ಬೆಂಬಲ ಇಲ್ಲ, ಈ ಕಡೆ ಎತ್ತವರ ಮನೆಯಿಂದನೂ ಸರಿಯಾದ ಬೆಂಬಲ ಇಲ್ಲ. ಅದರಲ್ಲಿ ಇರೋದೆರಡು ಮಕ್ಕಳಲ್ಲಿ ಒಬ್ಬ ಮಗನ ಕಾಲು ಕೈ ಎರಡು ಸ್ವಾಧೀನ ಇಲ್ಲ. ಈ ಮಗುವಿನ ಕಾಲು ಕೈ ಯಾಕೆ ಸ್ವಾಧೀನವಾಯಿತು ಅಂದರೆ, ಇವನು ಹೊಡೆಯೋ ಹೊಡೆತಕ್ಕೆ ಆ ಹುಡುಗ ಎದುರಿ ಆ ರೀತಿಯಾಗಿದ್ದಾನೆ ಅಂತ ಕೇಳಿ ಬರ್ತಾ ಇದೆ. ಅಯ್ಯಮ್ಮ ಸಾಕಷ್ಟು ಕಷ್ಟ ಪಡ್ತಾನಿದ್ದಾಳೆ ಆ ಮಗುವಿನ ಕೈ ಕಾಲನ್ನು ಸರಿಪಡಿಸ್ಬೇಕು ಅಂತ. ಆದರೆ ಇವನು ಮನೆಯ ಹಿಂದಿನ ಬಾಗಿಲು ಒಡೆದು ಬಿಟ್ಟು ನೋಡಿ, ಸಿಲಿಂಡ್ರು ಹೊತ್ಕೊಂಡೋಗಿ ಮಾರ್ಕೊಂಡಿದ್ದಾನೆ, ಒಲೆ ಗ್ಯಾಸ್ ಒಲೆ ಖಾಲಿ ಬಿದ್ದಿದೆ. ಯಾರೋ ಅಯ್ಯಮ್ಮನ ಕಷ್ಟ ನೋಡಲಾರ್ದೆ ಒಂದು ಮಿಷಿನ್ ಕೊಡಿಸಿದ್ರೆ ಆ ಮಿಷಿನ್ ತೊಗೊಂಡು ಅಯ್ಯಮ್ಮನ ಹತ್ತಾರು ವರ್ಷವೂ ಆಗಿಲ್ಲ, ಕೆಲವೇ ತಿಂಗಳಾಗಿದೆ. ಆ ಮಿಷಿನಿನ ಮೇಲೆ ಮಿಷಿನ್ ಹೊತ್ಕೊಂಡು ಹೋಗಿದ್ದಾನೆ, ಸ್ಟ್ಯಾಂಡ್ ಮಾತ್ರ ಇದೆ. ಆಯಮ್ಮ ಹೆಂಗೆ ಜೀವನ ಮಾಡಬೇಕು? ಈ ಶಾಲೆಯ ಕೆಲಸ ಏನಿದು ಪರ್ಮನೆಂಟ್ ಏನಲ್ಲ, ನಾಳೆನೇ ಬೇಡ ಅಂದರೆ ಆಯಮ್ಮ ಮನೆಗಿರಬೇಕು. ಆ ಮುನ್ನೆಚ್ಚರಿಕೆಯಿಂದ ಆಯಮ್ಮ ಆ ಮಿಷಿನನ್ನು ಮನೆಯಲ್ಲಿಟ್ಕೊಂಡು ಬಟ್ಟೆಗಳದ್ದು ಜೀವನ ಸಹ ಸಾಗಿಸ್ತಾ ಇದ್ಲು ಅಂತೇಳಿ ಅದನ್ನೂ ಸಹ ತಗೊಂಡೋಗಿ ಮಾರ್ಕೊಂಡಿದ್ದಾನೆ. ಮತ್ತು ಇನ್ನು ಆ ಬೀರಿನಲ್ಲಿ ಏನಾದರೂ ಇದೆಯಾ ಅಂತ ಹುಡುಕೋ ಸಲುವಾಗಿ ಬಟ್ಟೆಗಳನ್ನು ಕೆಳಗಡೆ ಯಾವ ರೀತಿ ಕಿತ್ತಾಕಿದ್ದಾನೆ. ಇದು ನಡೆಯೋದು ಈ ಅಮ್ಮ ಈಗಾಗಲೇ ಶಾಲೆಗಳಿಗೆ ಹೋದಾಗ. ಈ ಅಮ್ಮ ಶಾಲೆಗೆ ಹೋಗೋದೆಲ್ಲಿ? ಕೊಂಡಳ್ಳಿಯಿಂದ ಮೊಣಕಾಲ್ಮೂರಿನ ಒಂದು ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸಕ್ಕೆ ಹೋಗ್ತಾರೆ. ಇಷ್ಟೆಲ್ಲ ಆಗಿದ್ದನ್ನು ಈ ಅಮ್ಮ ದೂರು ಕೊಟ್ಟರೆ ಪೊಲೀಸ್ನವರು ಯಾವುದೇ ಕ್ರಮ ಇದುವರೆಗೂ ತಗೊಂಡಿಲ್ಲ. ಒಂದು BG ಕೆರೆ ಪೊಲೀಸ್ನವರು ಬಂದುಬಿಟ್ಟು ನೋಡ್ಕೊಂಡು ಹೋಗಿದ್ದಾರೆ, ಆ ಕಡೆ ಮೊಣಕಾಲ್ಮೂರು ಪೊಲೀಸ್ನವರು ಬಂದು ನೋಡ್ಕೊಂಡು ಹೋಗಿದ್ದಾರೆ. ಈ ಎರಡು ಠಾಣೆಗಳಿಂದ ಯಮನಿಗೆ ಯಾವುದೇ ರಕ್ಷಣೆ ಸಿಕ್ಕಿಲ್ಲ. ಅವರು ಬರೀ ಆರ್ಕೆ ಉತ್ತರಗಳನ್ನು ಕೊಟ್ಟುಕಂತನೇ ಬಂದು ಇತ್ತೀಚೆಗೆ ಅಯ್ಯಮ್ಮನ ಕಡೆ ಮುಖ ಕೂಡ ತಿರುಗಿಸಿ ನೋಡಿಲ್ಲ. ಇನ್ನು ಚಿತ್ರದುರ್ಗ ನಗರಕ್ಕೆ ಸಹ ಬಂದ ಅಯ್ಯಮ್ಮ ಮಾನ್ಯ SP ಅವ್ರನ್ನ ಕಂಡುಬಿಟ್ಟು ಅಡಿಷನಲ್ SP ಅವರು ಮಹಿಳಾ ಠಾಣೆಗೆ ಹೋಗಮ್ಮ ಅಂತ ಕಳಿಸಿದಾಗ ಅಲ್ಲಿಯೂ ಸಹ ಅಯ್ಯಮ್ಮ ತನ್ನ ಅಳಲನ್ನು ತೋಡ್ಕೊಂಡಿದ್ದಾಳೆ. ಅಲ್ಲಿಯೂ ಸಹ ಭರವಸೆ ಸಿಕ್ಕಿದೆ ಅಮ್ಮನಿಗೆ, ನಾವು ಹೋಗಮ್ಮ ರಕ್ಷಣೆ ಕೊಡೋಕೆ ಹೇಳ್ತೀವಿ ಅಂತ ಇವರು ಸಹ ಹೇಳಿ ಕಳಿಸಿದ್ರೆ ಅಲ್ಲಿ ಅಮ್ಮನಿಗೆ ಯಾವುದೇ ರಕ್ಷಣೆ ಸಿಕ್ಕಿಲ್ಲ. ಪೊಲೀಸ್ನವರು ಇಂದ ಬಂದ ಉತ್ತರ ಈ ರೀತಿ ಹೇಳ್ತಾಳೆ, ನಾವೇನು ಮಾಡೋಕ್ಕಾಗುತ್ತೆ ಅಂದಮೇಲೆ ಪೊಲೀಸ್ ಸ್ಟೇಷನ್ ಯಾಕೆ ಅಂತ ಅಯ್ಯಮ್ಮನ ಕ್ವಶನ್ ಮಾರ್ಕ್ ಪ್ರಶ್ನೆ ಅದೇನೆ. ಮತ್ತು ನಮ್ಮಂಥ ಅಸಹಾಯಕ ಮಹಿಳೆಯರಿಗೆ ರಕ್ಷಣೆ ಇಲ್ಲದ ಮೇಲೆ ಸ್ಟೇಷನ್ಗೆ ನಾವು ಯಾಕೆ ಹೋಗಬೇಕು ಅಂತೇಳಿ ಅಯ್ಯಮ್ಮ ಈಗ ಒಂದು ದೃಢ ನಿರ್ಧಾರ ತಗೊಂಡಿದ್ದಾಳೆ. ಅಯ್ಯಮ್ಮ ಯಾವುದೋ ಒಂದು ಲಾಯರ್ ಹತ್ರ ಹೋಗಿಬಿಟ್ಟು ತನ್ನ ಕಷ್ಟ ಹೇಳ್ಕೊಂಡು ಈಗ ಅಯ್ಯಮ್ಮ ಮಹಿಳಾ ಆಯೋಗದತ್ತ ಹೋಗಲಿಕ್ಕೆ ತೀರ್ಮಾನ ತಗೊಂಡಿದ್ದಾಳೆ. ಮತ್ತು ನ್ಯಾಯ ಸಿಕ್ಕದ ಮೇಲೆ ನ್ಯಾಯ ಸಿಗೋ ಜಾಗಕ್ಕೆ ಹೋಗೋದು ಅನಿವಾರ್ಯ ಆಗುತ್ತೆ. ಪೊಲೀಸ್ನವರು ಕಿಂಚಿತ್ತಾದ್ರೂ ಅವರಿಗೆ ಆ ಮಹಿಳೆಗೆ ಸಹಾಯ ಹಸ್ತ ನೀಡಿಲ್ಲ. ಮತ್ತು ಇಂಥವರಿಗೆ ಇವರು ರಕ್ಷಣೆ ಕೊಡದೆ ಇನ್ನು ಎಂಥವರಿಗೆ ಕೊಡ್ತಾರೆ? ಅವರು ನಿನ್ನ ಗಂಡ ಕುಡಿದಿರ್ತಾನೆ, ನಾವೇನು ಮಾಡೋಕ್ಕಾಗಲ್ಲ ಅಂದರೆ ಕುಡಿದಿರ್ತಕ್ಕಂಥವ್ರು ಯಾರಿಗೆ ಏನು ಬೇಕಾದರೂ ಮಾಡಬೇಕು ಅಂತ ಕಾನೂನಿನಲ್ಲಿ ಏನಾದರೂ ಇದೆಯಾ? ಇಂಥ ಠಾಣೆಗಳಿಗೆ ಅಸಹಾಯಕತೆ ಇರತಕ್ಕಂಥ ಸಿಬ್ಬಂದಿಯನ್ನು ನೇಮಕ ಮಾಡೋದು ಸರಿನಾ ಮಾನ್ಯ ಗೃಹ ಸಚಿವರೇ? ಈ ಮಹಿಳೆ ಸಹ ದಲಿತ ಸಮುದಾಯಕ್ಕೆ ಸೇರಿದಂಥ ಮಹಿಳೆ ಅಂದರೆ ದಲಿತರಿಗೆ ರಕ್ಷಣೆ ಇಲ್ಲ, ಮಹಿಳೆಯರಿಗೆ ಏನು ರಕ್ಷಣೆ ನೀವು ಕೊಡ್ತಾಯಿದ್ದೀರಾ? ಬಸ್ ಫ್ರೀ, ಕರೆಂಟ್ ಫ್ರೀ ಕೆಲವೊಂದು ಮಾಡಿಬಿಟ್ರೆ ಗ್ಯಾರಂಟಿಗಳು ಮುಗಿದೋಯ್ತಾ ನಿಮ್ಮ ಕೆಲಸ, ಅಲ್ಲಿಗೆ ನೀವು ಕೈ ತೊಳ್ಕೊಂಬಿಟ್ಟಂಗಾಯ್ತು. ರಕ್ಷಣೆಯಲ್ಲಿ ಈಗ ಅಯ್ಯಮ್ಮನಿಗೆ ಏನಾದರೂ ಪ್ರಾಣಕ್ಕೆ ಅಪಾಯ ಆದರೆ ಆ ಮಕ್ಕಳನ್ನು ನೋಡೋರು ಯಾರು? ಯಾರು ನೋಡ್ತಾರೆ ಮಕ್ಕಳನ್ನು? ಅದರಲ್ಲಿ ಒಬ್ಬ ಮಗನ್ನ ನೀವು ನೋಡಿ ವಿಡಿಯೋದಲ್ಲಿ, ಒಂದು ಮಗನಿಗೆ ಕೈ ಕಾಲು ಸ್ವಾಧೀನ ಇಲ್ಲ. ಅದರಿಂದ ಅಯ್ಯಮ್ಮ ಮಹಿಳಾ ಆಯೋಗದ ಹತ್ತಿರ ಹೋಗೋದಕ್ಕಿಂತ ಮುಂಚೆ ಪೊಲೀಸ್ ಇಲಾಖೆ ಅವನು ಎಲ್ಲಿದ್ದಾನೆ ಹುಡುಕಿಬಿಟ್ಟು ಅವನಿಗೆ ವೈದ್ಯಕೀಯ ತಪಾಸಣೆ ಮಾಡಿ ಅವನಿಗೆ ಸೇರಿಸಲಿಕ್ಕೆ ಬೇಕಾದಷ್ಟು ಮಾರ್ಗಗಳಿದ್ದಾವೆ.
ಅಮ್ಮ, ನಿಮ್ಮನ್ಸ್ ಆಸ್ಪತ್ರೆ ಇದೆ ಇಂಥ ಹುಚ್ಚರನ್ನು ಸೇರಿಸ್ಲಿಕ್ಕೆ. ಈಗ ಅವನು ಹುಚ್ಚ ಇದ್ದಂಗೆನೇ ಮತ್ತೆ ಅವನು ಸೈಕೋ ಥರ ಆಗಿಬಿಟ್ಟಿದ್ದಾನೆ ಅಂತ ಹೇಳ್ತಾಳೆ ಆಯಮ್ಮ. ರೋಡಲ್ಲೇ ಹೊಡೆಯೋದು, ಆಯಮ್ಮ ಇಲ್ದಾಗ ಮನೆಯಲ್ಲಿರೋದು, ಮೆಣಸಿನಕಾಯಿ ಸಹ ತಗೊಂಡೋಗಿ ಮಾರಿದ್ದಾನೆ ಅಂತ, ಒಣಗಿದ ಮೆಣಸಿನಕಾಯಿ. ಅದೇನು ಕೋಟಿ ರೂಪಾಯಿ ಬೆಲೆ ಬಾಳುತ್ತಾ? ಇವನು ಎಂಥ ಗಂಡ ಅನ್ಬೋದು. ಅದರಿಂದ ಪೊಲೀಸ್ ಇಲಾಖೆ ಈಗ ಏನಾದರೂ ಅವನು ಅದೇ ಕೊಂಡ್ಲಹಳ್ಳಿಯಲ್ಲಿ ಕಂಡು ಬಂದಲ್ಲಿ, ಅಯ್ಯಮ್ಮ ಏನಾದ್ರು ದೂರು ನೀಡಿದ ಪಕ್ಷದಲ್ಲಿ ದಯಮಾಡಿ ಅವನಿಗೆ ಸರಿಯಾದ ಕ್ರಮ ತಗೊಂಡು ಅಯ್ಯಮ್ಮನಿಗೆ ರಕ್ಷಣೆ ಏನಾದರೂ ಸಿಗದ ಪಕ್ಷದಲ್ಲಿ ಅಯ್ಯಮ್ಮ ಇಲ್ಲಿ ಅಯ್ಯಮ್ಮ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ಮತ್ತು ಅಮ್ಮ ರಕ್ಷಣೆ ಸಿಗೋ ಜಾಗಕ್ಕಾದ್ರೂ ಹೋಗಬೇಕಾ? ಒಂದು ರಕ್ಷಣೆ ಸಿಕ್ಕಿಲ್ಲ, ಇನ್ನೊಂದು ರಕ್ಷಣೆ ಹೋಗಲೇಬೇಕಾ? ಅದರಿಂದ ಅಯ್ಯಮ್ಮನಿಗೆ ಸೂಕ್ತ ರಕ್ಷಣೆ ಕೊಟ್ಟು ಅಯ್ಯಮ್ಮನಿಗೆ ನ್ಯಾಯ ದೊರಕಿಸಿಕೊಡಬೇಕಾಗಿದೆ. ಇದು ಆದಷ್ಟು ಬೇಗ ಆಗಬೇಕಾಗಿದೆ. ಇಲ್ಲ ಬಿಜಿಕೆರೆ ಪೊಲೀಸ್ ಸ್ಟೇಷನ್ನಿಂದ ಆಗಿರ್ಬೋದು, ಇಲ್ಲ ಮೊಳಕಾಲ್ಮೂರು ಪೊಲೀಸ್ ಸ್ಟೇಷನ್ದಾಗಿರ್ಬೋದು, ಅಯ್ಯಮ್ಮನಿಗೆ ತುರ್ತಾಗಿ ರಕ್ಷಣೆ ಬೇಕಾಗಿದೆ. ಅಯ್ಯಮ್ಮನ ಸ್ಥಿತಿ ಆ ರೀತಿ ಇದೆ. ನೋಡ್ತಿದ್ದೀರಲ್ಲ, ಅಯ್ಯಮ್ಮ ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತಿರ್ತಕ್ಕಂಥ ದೃಶ್ಯನ ನೋಡಿ ನೀವೇನೆ. ಇಂಥ ಒಂದು ದೃಶ್ಯ ನೋಡಿದಾಗಾದ್ರೂ ನಿಮ್ಮ ಮನಸ್ಸು ಕರಗುತ್ತೋ ಇಲ್ವೋ. ಅದರಿಂದ ಅಯ್ಯಮ್ಮನಿಗೆ ಪೊಲೀಸ್ ಇಲಾಖೆ ಸೂಕ್ತ ರಕ್ಷಣೆ ಕೊಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಯಾರಿಗಾದರೂ ಇಂತಹ ಅನ್ಯಾಯ ನಡೆದಲ್ಲಿ ನಮ್ಮ ಚಾನೆಲ್ಗೆ ಬಂದು ತಮ್ಮ ಅಳಲನ್ನು ತೋಡ್ಕೊಳ್ಬೇಕಾಗಿದೆ. ನಮಸ್ಕಾರ.